ಹವಾಮಾನ ವೈಪರೀತ್ಯ ಹಾಗೂ ಅಕಾಲಿಕ ಮಳೆಯಂತಹ ಪ್ರಸ್ತುತ ಸನ್ನಿವೇಶದಲ್ಲಿ ರೈತರು ಮಳೆಯಾಶ್ರಿತ ಅಥವಾ ಅಂತರ್ಜಲದ ಅವಲಂಬನೆಯಿಂದ ಯೋಜಿತ ಬೆಳೆ ಬೆಳೆಯುವುದು ಕಷ್ಟ ಸಾಧ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ ರೈತರ ಕೈ ಹಿಡಿಯುವುದು ಸಮಗ್ರ ಕೃಷಿ ಪದ್ಧತಿ. ತುಮಕೂರು ತಾಲೂಕು ಹೆಬ್ಬೂರಿನ ರೈತ ಕೆಬಿ ಬೌರೇಗೌಡ ಅವರು ಸಮಗ್ರ ಕೃಷಿಯಲ್ಲಿ ವಿವಿಧ ಬೆಳೆಗಳನ್ನು ಬೆಳೆದಿದ್ದಾರೆ. ಬಿಇ ಪದವೀಧರರಾದ ಬೋರೇಗೌಡ ಅವರು ಮೂಲತಃ ಕೃಷಿಕರು. ಕೃಷಿಯನ್ನ ಆಸಕ್ತಿಯ ಕೆಲಸವಾಗಿ ತೊಡಗಿಸಿಕೊಂಡಿದ್ದಾರೆ.
ನನಗೆ ಸರ್ಕಾರಿ ನೌಕರಿಗೆ ಸೇರಲಿಲ್ಲ, ಸ್ವಂತ ಉದ್ಯೋಗ ಮಾಡ್ಕೊಂಡು ಹೇಮಾವತಿ ಗೇಟ್ಸ್ಗಳೆಲ್ಲ ನಾನೇ ಮಾಡಿದ್ದು. ಕ್ರಸ್ಟ್ ಗೇಟ್ಸ್ಗಳೆಲ್ಲ ಮಾಡಿದೆ, ಮಂಗಳ ಡ್ಯಾಮ್ ಮಾಡಿದೆ ಗೇಟ್ಸ್ಗಳನ್ನ. ಜೊತೆಗೆ ನನಗೆ ಅಗ್ರಿಕಲ್ಚರ್ ಒಂದು ಹಾಬಿ.
ಇವರದು ಸುಮಾರು ಇಪ್ಪತ್ತು ಎಕರೆ ಜಮೀನು. ಇದರಲ್ಲಿ ಹೆಬ್ಬೇವು, ತೇಗ, ಅಡಿಕೆ, ತೆಂಗು, ಏಲಕ್ಕಿ, ಮೆಣಸು, ಅಪರೂಪದ ಹಣ್ಣಿನ ಗಿಡಗಳು, ಅರಣ್ಯ ಗಿಡಗಳನ್ನ ಬೆಳೆಸಿ ಜಮೀನನ್ನ ಸಮೃದ್ಧವಾಗಿಟ್ಟುಕೊಂಡಿದ್ದಾರೆ. ಸಮಗ್ರ ಕೃಷಿಯ ಭಾಗವಾದ ಹೈನುಗಾರಿಕೆಯಲ್ಲಿ ನಮ್ಮ ರಾಜ್ಯದ ತಳಿಯಾದ ಮಲೆನಾಡ ಗಿಡ್ಡ ಹಸುಗಳು ಹಾಗೂ ಬನ್ನೂರು ಕುರಿಗಳನ್ನ ಸಾಕಣೆ ಮಾಡಿದ್ದಾರೆ.
ಆರು ಎಕರೆನಲ್ಲಿ ಹೆಬ್ಬೇವು ಹಾಕಿದ್ದೀನಿ, ಒಂದು ಎರಡು ಎಕರೆನಲ್ಲಿ ತೆಗೆದು ತೆಗೆದು ಹೊಟ್ಲು ಹಾಕಿದ್ದೀನಿ. ಆ ಹೊಟ್ಲಿಂದ ಏನು ನನಗೆ ಪ್ರಯೋಜನ ಆಗಲಿಲ್ಲ. ಬಾರ್ಡ್ರಲ್ಲಿ ಹಾಕಿದವು ಮಾತ್ರ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಹಣ ಈ ವರ್ಷ ಬಂದಿದೆ ತೇಗದಿಂದ. ಅಡಿಕೆ ಒಂದು ಎರಡು ಸಾವಿರ ಇದೆ. ಅದನ್ನು ನಾನು ಮ ಸಹಜ ಬೇಸಾಯದಲ್ಲೇ ಬೇರೆಯವರು ವರ್ಷಕ್ಕಿಷ್ಟಂತ ಕೊಟ್ಟಕ್ಕೆ ಅವ್ರಿಗೆ ನಾನು ಅವರೇ ಬೇಸಾಯ ಮಾಡ್ಕೊಂಡು ಅವರೇ ನೀರು ನೀರು ಕಟ್ಕೊಳ್ಳೋದಕ್ಕೂ ಅವ್ರಿಗೆ ವ್ಯವಸ್ಥೆ ಮಾಡಿ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ತೆಂಗಿನಕಾಯಿ ಒಂದು ಮಾಡ್ತೀನಿ, ಒಂದು ಮುನ್ನೂರು ನಾನ್ನೂರು ಗಿಡ ತೆಂಗಿನ ಗಿಡ ಇದೆ. ನಾನು ಮೆಣಸು ಹಾಕಿದ್ದೆ ಹಿಂದೆ ಒಂದು ಎರಡು ಮೂರ್ನಾಲ್ಕು ವರ್ಷದಲ್ಲಿ ಮೆಣಸು ಹಾಕಿದ್ದೆ. ಒಂದು ಮೂವತ್ತು ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ನಾನು ಸಿಕ್ಬೋದು ವರ್ಷದಲ್ಲಿ. ಅದಕ್ಕೆ ನಾನು ಬೇಸಾಯ ಮಾಡೋದಿಲ್ಲ. ನನ್ನ ಮನೆಗೆ ಅಗತ್ಯಕ್ಕೆ ತಕ್ಕಂತೆ ಬಟರ್ ಫ್ರೂಟ್ ಹಾಕಿದ್ದೀನಿ, ಆಮೇಲೆ ಅದರಲ್ಲಿರ್ತಕ್ಕಂಥ ಮೀ ಏನು ಮಿಯೋ ಜಾಕಿ ಇದೆ, ಆ ರಾಮ್ ಫಲ ಇದೆ, ಲಕ್ಷ್ಮಣ್ ಫಲ ಇದೆ. ಆಮೇಲೆ ವಿವಿಧ ನಮ್ಗೆ ಏನು ಮನೆಗೆ ಬೇಕೋ ಅದೆಲ್ಲ, ಏಲಕ್ಕಿ ಇದೆ, ಮನೆಗೆ ಆಗುವಷ್ಟು ಏಲಕ್ಕಿ ಬೆಳ್ಕೊತೀವಿ, ಮೆಣಸು ಬೆಳ್ಕೊತೀವಿ. ಡ್ರ್ಯಾಗನ್ ಫ್ರೂಟು ಡ್ರ್ಯಾಗನ್ ಫ್ರೂಟು ಫ್ರೂಟು ಎರಡು ಗಿಡ ಇದೆ, ಅದು ನನ್ನ ಮನೆಗೆ ಆಗತ್ತೆ. ಒಂದು ವರ್ಷದಲ್ಲಿ ಒಂದು ನೂರು ಕಾಯಿ ನೂರು ಹಣ್ಣು ಬಿಡುತ್ತೆ. ಒಂದು ಏನಂದರೆ ರೈತನ ಬದುಕು ಹೇಗಪ್ಪ ಅಂದರೆ, ರೈತನಿಂದ ನಾವು ಹೊಟ್ಟೆ ತುಂಬ ಊಟ ಮಾಡ್ಬೋದು, ನೆಮ್ಮದಿಯಿಂದ ಇರ್ಬೋದು. ಕಾರು ಬಂಗ್ಲೆ ಸಂಪಾದನೆ ಮಾಡೋಕ್ಕೆ ಆಗದೇ ಇರ್ಬೋದು, ಆದರೆ ನೆಮ್ಮದಿ ಅಂತಕ್ಕಂಥದ್ದನ್ನು ನಾವು ವ್ಯವಸಾಯದಲ್ಲಿ ಹುಡ್ಕೋಬೋದು, ಆರೋಗ್ಯ ಚೆನ್ನಾಗಿರುತ್ತೆ. ಆಮೇಲೆ ಜೊತೆಗೆ ನಾನು ಗಿಡ್ಡಸ್ಕೊಂಡ ಮೈ ನೀವ್ತೀನಿ, ಮೈಯ ಸವರ್ತೀನಿ ಬೆಳಿಗ್ಗೆ ಎದ್ದು. ಮೈ ಸವರಿದ್ರೆ ಡಾಕ್ಟ್ರುಗಳ ಪ್ರಕಾರನೇ ಈಗ ಏನು ಈಗ ಬಿ ಪಿ ಶುಗರು ಎಲ್ಲ ಕಂಟ್ರೋಲ್ ಆಗಿದೆ. ಅದು ನಂದು ನನ್ನ ಎಕ್ಸ್ಪೀರಿಯನ್ಸ್. ಅದಕ್ಕೋಸ್ಕರ ನಾನೊಂದು ಹತ್ತು ಗಿಡ್ಡಸ್ಗಳನ್ನ ಮಡಿಕೊಂಡಿದ್ದೀನಿ. ಅದರಿಂದ ಗೊಬ್ಬರನೂ ಆಗುತ್ತೆ, ಮನೆ ತುಂಬ ಮನೆಗೆ ಆಗುವಷ್ಟು ಹಾಲು ಆಗುತ್ತೆ. ಜೊತೆಗೆ ಗೌಜಲಕ್ಕಿ ಕೂಡ ನಾನು ಸಾಕಿದ್ದೀನಿ. ಅದು ದಿನ ಒಂದು ಐವತ್ತು ಮೊಟ್ಟೆ ಕೊಡ್ತವೆ. ಅದು ಮಕ್ಕಳು ಮರಿ ನಮ್ಮ ಮೊಮ್ಮಕ್ಕಳೆಲ್ಲ ತಿಂತವೆ, ನಮ್ಮ ಮೊಮ್ಮಕ್ಕಳಿಗೆಲ್ಲ ಕಳಿಸ್ತೀವಿ. ಭಾರಿ ಪ್ರೋಟೀನ್ ಇದೆ ಅಂತಕ್ಕಂಥದ್ದು ಡಾಕ್ಟ್ರ್ ಪ್ರಕಾರ. ಅದನ್ನು ನಾನು ಸಾಕೊಂಡಿದ್ದೀನಿ. ಒಂದು ಹತ್ತಿದೆ ಬಂಡೂರು ಕುರಿ, ಅವನ್ನೇನಿಲ್ಲ ಅಂತ ನಿರ್ವಹಣೆ ಕಷ್ಟ ಏನಾಗಲ್ಲ. ಸಾಯಂಕಾಲದ ಒಂದು ಎರಡು ಗಂಟೆ ಮಾತ್ರ ಮೇಯಿಸ್ತೀವಿ. ಇನ್ನು ಇರ್ತಕ್ಕಂಥ ಸೊಪ್ಪು, ಯಾವ್ಯಾವ ಸೊಪ್ಪು ಅಂಥದ್ದು ಇಂಥದ್ದು ತೊಗೊಂಬಂದು ಹಾಕ್ತೀವಿ. ಅದಕ್ಕೇನೋ ಸ್ವಲ್ಪ ಮೆಕ್ಕೆ ಜೋಳ ಅದು ಇದು ಫೀಡ್ಸನ್ನು ಕೊಡ್ತೀವಿ ಅಷ್ಟೇ. ಅದಕ್ಕೇನು ಅಂತ ತೀರಾ ನಿರ್ವಹಣೆ ಏನು ಕರಿ ಕಷ್ಟದ ಕೆಲಸ ಏನಂತಲ್ಲ, ರೈತರೆಲ್ಲರೂ ಮಾಡ್ಬೋದು.
ಪಶುಪಾಲನೆಗೆ ಅಗತ್ಯವಾದ ಹಸಿರು ಮೇವನ್ನ ಒದಗಿಸಲು ಮೇವಿನ ಬೆಳೆಗಳನ್ನ ಬೆಳೆದುಕೊಳ್ತಿದ್ದಾರೆ. ಸಮಗ್ರ ಕೃಷಿಯಲ್ಲಿ ಸಹಜ ಬೇಸಾಯ ಮಾಡುತ್ತಿರುವ ಇವರು ಕೃಷಿ ತ್ಯಾಜ್ಯಗಳು ಹಾಗೂ ಕೊಟ್ಟಿಗೆಯ ಗೊಬ್ಬರಗಳನ್ನ ಸಾವಯವ ಪದಾರ್ಥಗಳಾಗಿ ಜಮೀನಿಗೆ ಪರಿಣಾಮಕಾರಿಯಾಗಿ ಬಳಸುತ್ತಿದ್ದಾರೆ.
ಮೇವು ನನ್ನ ತೋಟ ಇದೆ, ಒಂದು ಇಪ್ಪತ್ತು ಎಕರೆ ಇದೆಯಲ್ಲ, ಸಂತಕ ಮೇಯ್ಕೊಂಬಂದರೆ ಸಾಕವು. ನಾವೇನು ಮನೆಯಲ್ಲಿ ಕಟ್ಟಿ ಹುಲ್ಲಾಕ್ಬೇಕು ಅಂತ ಇಲ್ಲ. ಇಷ್ಟಾದರೂ ಒಂದು ಎಕರೆನಲ್ಲಿ ನಾನು ಜೋಳ ಅದು ಇದನ್ನು ಬೆಳ್ಕೋತೀನಿ. ನೇಪಿಯಾರು, ಸೂಪರ್ ನೇಪಿಯಾರು, ಆಮೇಲೆ ಬೇರೆ ಜೋಳಗಳು, ಮೆಕ್ಕೆಜೋಳ ಎಲ್ಲ ಬೆಳ್ಕೋತೀನಿ. ನುಗ್ಗೆ ಗಿಡ ಹಾಕಿದ್ದೀವಿ, ನುಗ್ಗೆ ಸ್ವಲ್ಪ ಈಗ ಹಾಕಿದ್ದೀವಿ ನುಗ್ಗೆನ. ನುಗ್ಗೆ ಸೊಪ್ಪು ಹಾಕಿದ್ರೆ ಯಾವ ಕುರಿಗಳಿಗೆ ಭಾರಿ ಒಳ್ಳೇದಂತ ಹೇಳ್ತಾರೆ. ದನಗೂ ಹಾಕ್ಬೋದು, ಎಲ್ಲದಕ್ಕೂ ಉಪಯೋಗಿಸ್ಬೋದು. ಸಹಜ ಬೇಸಾಯ ಅಂತಂದರೆ ನಾವೆಲ್ಲ ಕತ್ತರಿಸಿ ಗರಿ ಪರಿ ಎಲ್ಲನೂ ಅಲ್ಲೇ ಅಲ್ಲಿಗೆ ಹಾಕ್ಬಿಡ್ತೀವಿ. ಆಮೇಲೆ ಅಡಿಕೆಗೆ ಎಲ್ಲ ಏನಂದ್ರೆ ವೀಟ್ ಕಟ್ರನ್ನ ಹೊಡ್ಬಿಡ್ತೀವಿ, ಅದೇ ಗೊಬ್ಬರ ಆಗ್ತದೆ. ಅದ್ರ ಜೊತೆಗೆ ಕುರಿ ಗೊಬ್ಬರ ಸ್ವಲ್ಪ ಹಾಕ್ತೀವಿ, ಅದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ತೀವಿ ವಿನಃ ತೀರಾ ಏನು ಅಂತ ಬಿ ಇದು ಬೇಕಾಗಿಲ್ಲ. ವರ್ಷಕ್ಕೆ ಒಂದೊಂದು ಎರಡು ಎರಡು ಬುಟ್ಟಿ ಒಂದು ಬುಟ್ಟಿ ಹಾಕ್ತೀವಿ. ನಮ್ಮ ಇರೋ ಸಗಣಿನೆಲ್ಲ ಜಮೀನಿಗೆ ಹಾಕ್ತೀವಿ. ನಾವೇನು ಯಾವುದು ಬೇರೆ ರೀತಿ ಪ್ರೋಸೆಸ್ ಏನು ಮಾಡೋದಿಲ್ಲ. ಆರು ಎಕರೆನಲ್ಲಿ ಯಾವ್ಯಾವಿತ್ತು, ಈ ವರ್ಷ ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟೆ. ಅದು ಎಂಟು ವರ್ಷ ಆಗಿತ್ತು, ಏನು ಅಂತ ಲಾಭದಾಯಕ ಏನು ಅಲ್ಲ ಆಗಲಿಲ್ಲ. ಈಗ ಲಾಭದಾಯಕ, ಈಗ ಹತ್ತು ಸಾವಿರ ರೂಪಾಯಿ ಇದೆ ನಾನು. ತೇಗ ಮಾತ್ರ ಒಂದು ಕೊಟ್ಟಿದ್ದೆ. ಎರಡು ಇಪ್ಪತ್ತೈದು ಸಾವಿರ ರೂಪಾಯಿ ಟನ್ ನನಗೆ ಮಾರಾಟ ಮಾಡಿದೆ. ಮೂರು ಮೂರಡಿ ಗರ್ತಿರ್ಬೇಕು, ಮೂರಡಿ ಗರ್ತಿನ ಯಾವೋ ತಗೋತಾರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಹೋಗ್ತದೆ. ಬಟ್ ಆದರೂ ಏನು ಬಾರ್ಡ್ರ್ನಲ್ಲಿ ಹಾಕಿದ್ರು ಏನು ಲಾಸ್ ಏನಿಲ್ಲ. ತೇಗದ ಗಿಡ ಯಾಕೆ ಅಂದರೆ ಇನ್ಶೂರೆನ್ಸ್ ಇದ್ದಂಗೆ ಯಾವತ್ತೋ ಒಂದು ದಿವಸ ದುಡ್ಡಂತೂ ಸಿಗ್ತದೆ. ಹದಿನೆಂಟು ಲಕ್ಷ ರೂಪಾಯಿನಲ್ಲಿ ನಾನು ಕೊಂಡ್ಕೊಂಡಿದ್ದೆ ಅನಿಸ್ತದೆ. ಈಗ ಒಂದು ಎಕರೆ ಒಂದೊಂದು ಕೋಟಿ ರೂಪಾಯಿ ಆಗಿದೆ, ಅದೇ ಲಾಭ. ಈಗ ಭೂಮಿ ರೈತರಿಗೆ ಯಾರು ಭೂಮಿಯನ್ನು ಯಾರು ಕಳಿಬಾರ್ದು. ಭೂಮಿ ಯಾರು ಮಾಡಿಕೊಳ್ಳೋನೋ ಅವನೇ ಸಾಹುಕಾರ. ಒಂದು ಒಂದು ಸಂಸಾರ ಅಂತ ಅಂದರೆ ಐದು ಎಕರೆ ಇದ್ದರೆ ಅದ್ದೂರಿಯಾಗಿ ಕಾರ್ನೂ ಮೇಂಟೈನ್ ಮಾಡ್ಬಿಡೋದು. ಯಾಕೆಂದರೆ ಅವರೇ ಕೆಲಸ ಮಾಡೋದ್ರಿಂದ ಒಂದು ಕುರಿ ಮತ್ತು ಹಸುಗಳು ಹೈನುಗಾರಿಕೆನೂ ಮಾಡಿಕೊಂಡು ಜೊತೆಯಲ್ಲಿ ಒಳ್ಳೆ ವ್ಯವಸಾಯ ಮಾಡ್ಕೊಂಡ್ರೆ ಸುಖವಾಗಿ ನೆಮ್ಮದಿಯಾಗಿ ಇರ್ಬೋದು. ಐನೂರು ಮೆಣಸಿನ ಗಿಡ ಮೆಣಸನ್ನ ಬೆಳ್ಕೊಂಬಿಟ್ರು ರೈತ ಸುಖವಾಗಿ. ಇವತ್ತು ಎಂಟುನೂರು ರೂಪಾಯಿ ಇದೆ ಕೆ ಜಿ.
ರೈತರು ಒಂದೇ ಬೆಳೆಯನ್ನ ನೆಚ್ಚಿಕೊಳ್ಳದೆ ಯೋಜಿತವಾಗಿ ಸಮಗ್ರ ಕೃಷಿಯನ್ನ ಮಾಡುವುದರಿಂದ ನೆಮ್ಮದಿ ಕಂಡುಕೊಳ್ಳಬಹುದು ಹಾಗೂ ವೈಯಕ್ತಿಕ ಆರೋಗ್ಯ ವೃದ್ಧಿಗೆ ಕೃಷಿ ದಿವ್ಯೌಷಧ ಎನ್ನುತ್ತಾರೆ ಬೋರೇಗೌಡ.
ಅನೇಕ ಜನ ನನ್ನ ಗೇಲಿ ಮಾಡ್ತಾರೆ, ಯಾಕೆ ಬೇಕೇ ನಿನಗೆ ಏನಿದು, ಯಾಕೆ ಈ ತಾಪತ್ರೆ ತಗತ್ಯ ಅಂತ. ನಾನು ತಾಪತ್ರೆ ತಗೊಂಡ್ರೆ ನನಗೆ ಎಂಬತ್ತು ವರ್ಷ ಈಗ, ನಾನು ಓಡಾಡ್ತಾ ಇದ್ದೀನಿ. ಇದು ನನ್ನ ದಿನನಿತ್ಯ. ಬೆಳಿಗ್ಗೆ ಎದ್ದರೆ ನಾನು ಒಂದು ಸಾರಿ ನಾನು ತೋಟ ನೋಡದೇ ಇದ್ದರೆ ನನಗೆ ನಿದ್ದೆ ಬರೋಲ್ಲ. ಎಲ್ಲೇ ಹೋದ್ರೂ, ಎಲ್ಲೇ ಎಷ್ಟು ದೂರ ಹೋದ್ರೂ ರಾತ್ರಿ ನನ್ನ ಮನೆಗೆ ಬರಬೇಕು, ಬೆಳಿಗ್ಗೆ ಎದ್ದು ನನ್ನ ದನ ಕರ ನೋಡಲೇಬೇಕು, ಆ ಮೇಕೆಗಳ ಕುರಿಗಳನ್ನು ನೋಡಬೇಕು. ಆವಾಗಲೇ ನನಗೆ ನೆಮ್ಮದಿ ವಿನಃ ಬೇರೆ ಯಾವುದ್ರಲ್ಲಿ ಇನ್ಯಾವುದ್ರಲ್ಲೂ ಸಿಗಲ್ಲ ನನಗೆ.
ಹೀಗೆ ಬೋರೇಗೌಡ ಅವರು ತಮ್ಮ ಜಮೀನಿನಲ್ಲಿ ತರಹೇವಾರಿ ಬೆಳೆಗಳನ್ನ ಬೆಳೆದು ವಿವಿಧ ಗಿಡಗಳನ್ನ ಬೆಳೆಸಿರುವುದರಿಂದ ಜಮೀನು ಸಮೃದ್ಧವಾಗಿದೆ. ಇಂತಹ ಕೃಷಿಯಿಂದ ಇವರು ನೆಮ್ಮದಿಯ ಜೊತೆಗೆ ಉತ್ತಮ ಆದಾಯವನ್ನ ಕೂಡ ಪಡೆಯುತ್ತಿದ್ದಾರೆ. ರೈತರು ಇತ್ತೀಚಿನ ಕೆಲವು ವರ್ಷಗಳಿಂದ ಪದೇ ಪದೇ ರಾಸಾಯನಿಕಗಳನ್ನ ಬಳಸುತ್ತಿರುವ ಪರಿಣಾಮ ಮಣ್ಣಿನ ಆರೋಗ್ಯ ಕ್ಷೀಣಿಸುತ್ತಿದೆ. ಇದಕ್ಕೆ ಪರ್ಯಾಯವಾಗಿ ಪರಿಸರದ ಸಮತೋಲನ ಕಾಪಾಡುತ್ತಾ ಪ್ರಾಕೃತಿಕ ಸಂಪನ್ಮೂಲಗಳ ಬಳಕೆಯನ್ನ ಸಮರ್ಪಕವಾಗಿ ಮಾಡುತ್ತಾ ಜೈವಿಕ ಉತ್ಪನ್ನಗಳನ್ನ ಬಳಸಿಕೊಂಡು ನೈಸರ್ಗಿಕ ಕೃಷಿ ಮಾಡುವತ್ತ ಸಾಗಬೇಕಾಗಿರುವುದು ಪ್ರಸ್ತುತ ಸಂದರ್ಭದಲ್ಲಿ ಅತ್ಯಗತ್ಯ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಅರಣ್ಯ ಮತ್ತು ಪರಿಸರ ವಿಭಾಗದ ತಜ್ಞರು ಇದಕ್ಕೆ ಪೂರಕವಾಗಿ ಪ್ರಾತ್ಯಕ್ಷಿಕೆಯ ಸಲುವಾಗಿ ಸುಮಾರು ಮೂರುವರೆ ಗುಂಟೆ ಪ್ರದೇಶದಲ್ಲಿ ಬಹುಪದರ ನೈಸರ್ಗಿಕ ಶಾಶ್ವತ ಯೋಗದ ಕೃಷಿ ಮಾದರಿಯನ್ನ ಮಾಡಿದ್ದಾರೆ. ಈ ಕುರಿತು ಇಲ್ಲಿನ ತಜ್ಞರಾದ ಡಾಕ್ಟರ್ ರಿಂಕು ವರ್ಮಾ ಅವರು ತಿಳಿಸಿದ್ದಾರೆ.
ಇದು ಆ, ಒಂದು ಚಿಕ್ಕ ಮಾಡೆಲ್ ನಾವಿಲ್ಲಿ ಮಾಡಿದ್ದೀವಿ. ಇದು ನಿಯರ್ಲಿ ತ್ರೀ ಗುಂಟಾಸ್ plot, three point five guntas plot. ಇದರಲ್ಲಿ ನಾವು ಮಲ್ಟಿ ಲೇಯರ್ ಫಾರ್ಮಿಂಗ್ ಯಾವ ಥರ ನಾವು ಮಾಡ್ಬೋದು, ನಾವು ಒಂದು ಎಕ್ಸಾಂಪಲ್ ನಾವು ಇದು ಮಾಡಿದ್ದೀವಿ ಈ ಯೂನಿವರ್ಸಿಟಿಯಲ್ಲಿ. ಸೊ ಇದರಲ್ಲಿ ಐದು ಲೇಯರ್ಸ್ ಇರುತ್ತೆ. ನಾವು ನೋಡಿದ್ರೆ ಅಂಡರ್ಗ್ರೌಂಡ್ ಲೇಯರ್ಸ್ ಇರುತ್ತೆ. ಜಿಂಜರ್ ಅಥವಾ ಏನಾನು ಹಾಕಿದ್ರೆ ಅಂಡರ್ಗ್ರೌಂಡ್ ರ್ಯಾಡಿಶು, ಜಿಂಜರ್.
ಆ ನಂತರ ಎರಡನೇದು ಸೊಪ್ಪು, ಯಾವುದಾದ್ರೂ ಸೊಪ್ಪು, ಮೆಂತೆ ಸೊಪ್ಪು, ಧನಿಯಾ, ಪಾಲಕು, ದಂಟಿನ ಸೊಪ್ಪು, ಯಾವುದಾದ್ರೂ ಸೊಪ್ಪು, ಸ್ಪಿನಾಚು ಹಾಕ್ಬೋದು, ವೆರೈಟೀಸ್ ಇರುತ್ತೆ ಅದನ್ನು ಹಾಕ್ಬೋದು. ಸೊ ಅದು ನಮ್ಮದು ಎರಡನೇ ಲೇಯರ್ ಬರುತ್ತೆ. ಆ ನಂತರ ಮೂರನೇ ಲೇಯರು ಟಮಾಟೊ. ಟಮಾಟೊ ಅಲ್ಲಿ ನಾಟಿ ಟಮಾಟೊ ಬೇರೆ ವೆರೈಟೀಸು ಇರುತ್ತೆ. ಅದರ ಜೊತೆ ನಮಗೆ ಇದು ಮೆಣಸಿನ್ಕಾಯಿ, ಬದನೆಕಾಯಿ, ಏನೇನು ವೆರೈಟೀಸ್ ಇದೆ ಆ ಮೂರನೇ ಲೇಯರಲ್ಲಿ ಬರುತ್ತೆ. ನಾಲ್ಕನೇ ಲೇಯರಲ್ಲಿ ನಮಗೆ ಕ್ರೀಪರ್ಸ್ ಬರುತ್ತೆ. ಅಂದರೆ ಕ್ರೀಪರ್ಸು ನಾವು ಮೇಲೆ ಎತ್ಕೊಂಡು ಅದನ್ನು ಸ್ಟ್ಯಾಕ್ ಮಾಡಿ ಈ ಥರ ಅದನ್ನು ಬೆಳೆಯೋಕ್ಕೆ ಜಾಗ ಇರುತ್ತೆ, ಅದು ಹೋಗುತ್ತೆ. ಹಾಗಾಗಿ ಟೊಮ್ಯಾಟೊಗೂ ನಾವು ಈ ಥರ ಸ್ಟೇಕ್ ಕೊಟ್ಟಿದ್ದೀವಿ. ಸೊ ಆಮೇಲೆ ಐದನೇ ಲೇಯರು ನಮಗೆ ಹಣ್ಣಿನ ಲೇಯರು. ಹಣ್ಣಿನ ಲೇಯರ್ ಅಂದರೆ ನಾವು ಪಪಾಯ ಗಿಡ, ಪಪಾಯ ಅಂದರೆ ಹೆಲ್ತ್ಗೂ ಭಾಳ ಒಳ್ಳೆಯದು. ಸೊ ಒಂದು ಏಳುವರೆ ಅಡಿ ಅಥವಾ ಒಂದು ಲೈನಲ್ಲಿ ಇನ್ನೊಂದು ಲೈನಲ್ಲಿ ಹದಿನೈದು ಅಡಿ ಅಡಿಗೆ ಒಂದು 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 ಪಪಾಯ ಗಿಡ ಆ ಥರ ಹಾಕ್ಬೋದು. ಅಂದರೆ ಬೇಗನೂ ಬರುತ್ತೆ ಮತ್ತು ನಮಗೆ ಹೆಲ್ತ್ಗೂ ಚೆನ್ನಾಗಿರುತ್ತೆ. ಈ ಥರ ಇದರಲ್ಲಿ ನಾವು ಕಂಪ್ಲೀಟಾಗಿ ಸಸ್ಟೈನಬಲ್ ಅಗ್ರಿಕಲ್ಚರ್ ನಾವು ಯೂಸ್ ಮಾಡಿದ್ದೀವಿ, ಯಾವುದೋ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ. ಇದು ರೈತರು ಮಾಡ್ಬೋದು, ಮಹಿಳೆಯರು ಮಾಡ್ಬೋದು, ಮತ್ತು ಮನೆಯಲ್ಲಿ ಯಾರ್ಯಾರ ಮನೆಯಲ್ಲಿ ಸ್ವಲ್ಪ ಜಾಗನೇ ಇದ್ದರೆ ಈ ಥರ ನಾವು ಕಡ್ಡಿ ಸಿಕ್ಕತ್ತೆ, ಬಿದಿರು ಕಡ್ಡಿ ಅಥವಾ ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ವೇಸ್ಟ್ ಇದ್ದರೆ ಆ ಕಡ್ಡಿನ ಯೂಸ್ ಮಾಡಿಕೊಂಡು ಒಂದು ಆರು ಅಡಿ ಡಿಸ್ಟೆನ್ಸ್ಗೆ ನಾವು ಒಂದೊಂದು ಕಡ್ಡಿ ಹಾಕ್ತೀವಿ. ಮತ್ತು ನಾವು ಈ ಥರ ರೋಸ್ ಮಾಡ್ಬೋದು. ಈ ಒಂದು ರೋ ನೋಡಿದ್ರೆ ಇದು ಮೂರಡಿ, ಮತ್ತು ವಾಕಿಂಗ್ ಪ್ಯಾಸೇಜ್ ಇದೆ ಇರುತ್ತೆ, ಇದನ್ನು ಒಂದು ಮೂರು ಮೂರಡಿ. ಆಮೇಲೆ ಡ್ರಿಪ್ ಹಾಕೋಬಹುದು. ಸೊ ಕೆಲಸನೂ ರೆಡ್ಯೂಸ್ ಆಗುತ್ತೆ, ಡ್ರಿಪ್ ಆನ್ ಮಾಡ್ಕೋಬಹುದು.
ದ್ರವರೂಪದ ಸಾವಯವ ಪದಾರ್ಥವಾದ ಗೋಕೃಪಾ ಅಮೃತವನ್ನ ಹನಿ ನೀರಾವರಿಯ ಮೂಲಕ ಬಹುಪದರ ಪದ್ಧತಿಯ ಕೃಷಿಯಲ್ಲಿ ಬೆಳೆಗಳಿಗೆ ಬಳಸುವುದು ಹೆಚ್ಚು ಪರಿಣಾಮಕಾರಿ. ರೈತರು ಯಾವುದೇ ಬೆಳೆಗೆ ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ಕೊರತೆ ಇರುವ ಪ್ರಧಾನ ಪೋಷಕಾಂಶಗಳನ್ನು ಶಿಫಾರಿತ ಪ್ರಮಾಣದಲ್ಲಿ ಒದಗಿಸಬೇಕು. ಬಹುಪದರ ನೈಸರ್ಗಿಕ ಶಾಶ್ವತ ಯೋಗದ ಕೃಷಿಯಿಂದ ಅನೇಕ ಅನುಕೂಲಗಳಿವೆ ಎನ್ನುವ ರಿಂಕು ವರ್ಮಾ ಅವರು ಸುಸ್ಥಿರ ನೈಸರ್ಗಿಕ ಕೃಷಿ ಚಟುವಟಿಕೆಗಳು ಪಾರದರ್ಶಕತೆಯನ್ನ, ಪರಿಸರ ಸ್ನೇಹಿ ಮತ್ತು ಸಮಾಜದ ಆರೋಗ್ಯವನ್ನ ಉನ್ನತ ಮಟ್ಟದಲ್ಲಿ ಕಾಪಾಡುತ್ತವೆ ಎನ್ನುತ್ತಾರೆ.
ಗೋಕೃಪಾ ಅಮೃತಲ್ಲಿ ನಾವು ಟೂ ಹಂಡ್ರೆಡ್ ಲೀಟರ್ಸ್ ನೀರಲ್ಲಿ ನಾವು ಒಂದು ಎರಡು ಕೆ ಜಿ ಬೆಲ್ಲ ಹಾಕ್ತೀವಿ. ಅದರ ಜೊತೆ ನಾವು ಎರಡು ಕೆ ಜಿ ಎರಡು ಲೀಟರ್ ಇದು ಮಜ್ಜಿಗೆ ಅಂದರೆ ಬಟರ್ ಮಿಲ್ಕ್, ದೇಸಿ ಗಾಯ ಅಂತ ಹೇಳ್ತೀವಿ. ಸೊ ಅದರದ್ದು ನಾವು ಇದು ಬಟರ್ ಮಿಲ್ಕ್ ಯೂಸ್ ಮಾಡ್ತೀವಿ. ಮತ್ತು ನಮ್ಮ ಹತ್ರ ಒಂದು ಕಲ್ಚರ್ ಇರುತ್ತೆ, ಹಳೆ ಗೋಕೃಪಾ ಅಮೃತ್ ಕಲ್ಚರ್ ಸಿಕ್ಕಿದ್ರೆ ಅದರಲ್ಲಿ ಸುಮಾರು ಸೂಕ್ಷ್ಮ ಜೀವ ಕೀಟಾಣು ಎಲ್ಲ ಇರುತ್ತೆ. ಅದನ್ನು ನಾವು ಮಿಕ್ಸ್ ಮಾಡಿ ನೀರು ಒಳಗೆ ಹಾಕಬೇಕು. ಏಳು ದಿನ ನಾವು ಬಿಟ್ಟಾದ್ಮೇಲೆ ಈ ಗೋಕೃಪಾ ಅಮೃತ್ ಸೊಲ್ಯೂಷನ್ ರೆಡಿ ಆಗತ್ತೆ. ಇದರಲ್ಲಿ ಒಳ್ಳೆ ಆಹಾರ ಇರುತ್ತೆ. ನಾವು ಒಂದು ಎರಡು ದಿನಕ್ಕೆ ಮೂರು ದಿನಕ್ಕೆ ಬಿಟ್ಟು ಗಿಡಕ್ಕೆ ನೀರ್ ಜೊತೆ ಮಿಕ್ಸ್ ಮಾಡಿ ಡ್ರಿಪ್ಪಲ್ಲೇ ಕೊಡ್ಬೋದು. ಯಾವಾಗ ಡ್ರಿಪ್ ಹಾಕ್ತೀರಾ ಒಂದು ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸತಿ, ಅವಾಗ ಗೋಕೃಪಾ ಅಮೃತ್ ಅದರಲ್ಲಿ ಮಿಕ್ಸ್ ಆಗಿ ನಾವು ಕೊಡ್ಬೋದು.
ಮಳೆ ಟೈಮಲ್ಲಿ ನಾವು ಜಾಸ್ತಿ ನೀರು ಕೊಡಂಗಿಲ್ಲ, ಆವಾಗ ಡ್ರಿಪ್ಪು ಅವಶ್ಯಕತೆ ಇಲ್ಲ, ಯಾಕಂದರೆ ಮಳೆ ನೀರು ಚೆನ್ನಾಗಿ ಬರುತ್ತೆ. ಆವಾಗ ನಾವು ಗೋಪ್ಕೃಪಾ ಅಮೃತ್ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಮೂರು ನಾಲ್ಕು ದಿನ ಆದಮೇಲೆ ಆ ನ್ಯೂಟ್ರಿಯೆಂಟ್ಸಲ್ಲಿ ಕೊಡ್ಬೋದು. ಅದಕ್ಕಿಂತ ಮುಂಚೆ ನಾವು ಇದರಲ್ಲಿ ಬೇಸಲ್ ಡೋಸ್ ಕೊಟ್ಟಿರ್ತೀವಿ. ಬೇಸಲ್ ಡೋಸಲ್ಲಿ ನಾವು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಎರೆಹುಳ ಗೊಬ್ಬರ, ಆಮೇಲೆ ಒಂಚೂರು ಬೆಲ್ಲ, ಆಮೇಲೆ ಅದರಲ್ಲಿ ಹಿಟ್ಟು ಹಿಟ್ಟಿರತ್ತಲ್ಲ ಮನೆಯಲ್ಲಿ ವೇಸ್ಟ್ ಪೌಡರ್ನು ಇತ್ತೆ, ವೇಸ್ಟ್ ಹಿಟ್ಟು ಅದನ್ನು ಯೂಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲೂ ಸ್ವಲ್ಪ ಮಜ್ಜಿಗೆ ಮತ್ತು ಅದರಲ್ಲೂ ಜಾಗ್ರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೆಡ್ ಪ್ರಿಪ್ರೇಷನಲ್ಲಿ ನಾವು ಕೊಟ್ಬಿಡ್ತೀವಿ, ಲೇಯರಲ್ಲಿ ಕೊಟ್ಬಿಡ್ತೀವಿ. ಇದು ಒಳ್ಳೆ ಆಹಾರ, ಯಾಕಂದರೆ ನಾವು ಹಿಂಡಿನೂ ಹಾಕಿದ್ದೀವಿ. ಹಿಂಡಿ ಹಾಕಿದ್ರೆ ಮತ್ತೆ ಏನೇನು ರೋಗಗಳು ಬರೋದಿಲ್ಲ ಯೂಶ್ವಲಿ ಹಿಂಡಿ, ಬೇವಿನ ಹಿಂಡಿ ಅಥವಾ ಹೊಂಗೆ ಹಿಂಡಿ ಹಾಕಿದ್ರೆ. ಮತ್ತು ಎರೆಹುಳ ಗೊಬ್ಬರ ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಇರುತ್ತೆ, ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸು ಇರುತ್ತೆ. ಸೊ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲ ಗಿಡಕ್ಕೂ, ಗಿಡ ಹಾಕಕ್ಕೆ ಮುಂಚೆನೇ ಒಂದು ಸತಿ ಹಾಕ್ಬಿಡ್ತೀವಿ. ಆ್ಯಂಡ್ ಅದಾದ ನಂತರ ಮತ್ತೆ ಇನ್ನೊಂದು ಸತಿ ಹಾಕಿದ್ರೆ ಒಳ್ಳೆಯದು. ನಾವು ಎರಡು ಸತಿ ಹಾಕಿದ್ವಿ ಇದರಲ್ಲಿ. ಅದಕ್ಕಿಂತ ಮುಂಚೆ ಬೆಡ್ ಪ್ರಿಪ್ರೇಷನ್ ಏನೂ ಮಾಡಿಲ್ಲ ಅಂದರೆ ಆವಾಗ ನಾವು ಏನು ಮಾಡಿದ್ವಿ, ಎರಡು ತಿಂಗಳು ನಾವು ನೈಟ್ರೋಜನ್ ಪ್ಲಾಂಟ್ಸ್ ಇರುತ್ತೆ, ಅಂದರೆ ಸಣ್ಣ ಹೆಂಪು, ದೇಂಚ ಮತ್ತು ಬೇರೆ ಬೇರೆ ಈ ಥರ ಗಿಡ ಇರ್ತದೆ, ಅದನ್ನು ಹಾಕ್ಬಿಟ್ರೆ, ಬೀಜ ಹಾಕ್ಬಿಟ್ರೆ ಒಂದೂವರೆ ತಿಂಗಳು ಎರಡು ತಿಂಗಳು ಅದ್ರಲ್ಲಿ ಚೆನ್ನಾಗಿ ಬಂದ್ಬಿಡುತ್ತೆ. ಅದನ್ನು ಮತ್ತೆ ಟ್ರ್ಯಾಕ್ಟರ್ ಜೊತೆ ಎಲ್ಲ ಮಿಕ್ಸ್ ಮಾಡಿಕೊಂಡು ವಾಪಸ್ ಬಿಟ್ಬಿಡೋದು. ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಒಂದು ತಿಂಗಳು ಬಿಟ್ಬಿಟ್ರೆ ಎಲ್ಲ ಕೊಲ್ತು ಎಲ್ಲ ಮಿಕ್ಸ್ ಮಾಡಿ ಡಿಕೆ ಆಗಿ ಒಳಗೆ ಈ ಮಣ್ಣಲ್ಲೇ ಹೋಗ್ಬಿಡುತ್ತೆ. ಆಮೇಲೆ ಆ ನಂತರ ಮತ್ತೆ ಇದೆಯಲ್ಲ ಬೇಸಲ್ ಡೋಸ್ ಹಾಕೋದು, ಮತ್ತು ಎಲ್ಲ ಸಸಿಗಳು ಚಿಕ್ಕ ಚಿಕ್ಕ ಬೀಜನೂ ಹಾಕ್ಬೋದು ಅಥವಾ ಟಮಾಟೋದು ಅಥವಾ ಯಾವುದಾದ್ರು ತರಕಾರಿ ತರ್ತೀರ ಚಿಕ್ಕ ಚಿಕ್ಕದಿರತ್ತಲ್ಲ ಅದನ್ನು ಹಾಕ್ಬಿಡೋದು. ಮತ್ತು ಇದು ಪ್ಲ್ಯಾನ್ ಮಾಡ್ಕೋಬೋದು ಯಾವ ಥರ ನಾವು ಮಾಡಬೇಕು. ಸೊ ಒಂದರಲ್ಲಿ ಟಮಾಟೊ, ಇನ್ನೊಂದರಲ್ಲಿ ಬದನೆಕಾಯಿ ಅಥವಾ ಇನ್ನೊಂದರಲ್ಲಿ ಚಿಲ್ಲೀಸು ಅಥವಾ ಯಾವುದಾದ್ರೂ ನಮ್ಗೆ ಏನು ಇಷ್ಟ ಆಗುತ್ತೆ. ಸೊ ಆ ಲೇಯರಲ್ಲಿ ಪ್ಲ್ಯಾನ್ ಮಾಡಿಕೊಂಡ್ರೆ ನಾವು ಮತ್ತೆ ನಮ್ಮ ಅದ್ರ ಜೊತೆ ಇದು ಸೆಕೆಂಡ್ ಲೇಯರು ಸೊಪ್ಪಿಂದು ಯಾವ್ದ್ಯಾವ್ದು ಸೊಪ್ಪಿಂದ ನಮ್ಗೆ ಇಂಟ್ರೆಸ್ಟ್ ಇದೆ ಆ ಸೊಪ್ಪನ್ನು ಹಾಕ್ಬಿಟ್ರೆ ಮತ್ತು ನಮಗೂ ಆಹಾರಕ್ಕೂ ಚೆನ್ನಾಗಿರುತ್ತೆ. ಯಾಕಂದರೆ ಡೈಲಿ ನಮಗೆ ನ್ಯೂಟ್ರಿಯೆಂಟ್ಸು, ವಿಟಮಿನ್ ಎ ಎಲ್ಲ ಬರೋದು ಸೊಪ್ಪಿಂದು. ಮತ್ತು ನಾವು ರೈತರು, ಮಹಿಳೆಯರು ಇದರಲ್ಲಿ ನಾವು ವಾಕಿಂಗ್ ಮಾಡಿದ್ರೆ ಚಪ್ಪಲ್ ಹಾಕಬಾರ್ದು. ನಮಗೆ ಭೂಮಿಯಿಂದ ಎಷ್ಟು ಪಾಸಿಟಿವ್ ಎನರ್ಜಿ ಬರುತ್ತೆ, ಎಂಡಲ್ಲಿ ನಮ್ಗೆ ಸುಸ್ತೇ ಆಗಲ್ಲ, ನಮಗೆ ಫ್ರೆಶ್ ಆಗಿ ಅನಿಸುತ್ತೆ. ನೀವು ತಾವು ಮಾಡ್ತೀರಾ, ತಮಗೂ ಎಷ್ಟು ಖುಷಿ ಬರುತ್ತೆ ಇದೆಲ್ಲ ನೋಡಿ. ಮತ್ತೆ ನೀವು ಊಟ ಮಾಡ್ತೀರಾ, ರಾತ್ರಿ ಮಲ್ಕಕ್ಕೆ ಹೋಗಕ್ಕೆ ಮುಂಚೆ ಎಷ್ಟು ಸಂತೋಷ ಇರುತ್ತೆ. ಒಂದು ಸುಸ್ತು ಅನ್ಸಲ್ಲ, ಯಾಕಂದ್ರೆ ನಾವು ನೇಚರಲ್ಲೇ ಇದ್ದೀವಿ, ಒಂದು ಕೆಮಿಕಲ್ ಇಲ್ಲ, ಒಂದು ಏನಿಲ್ಲ. ಆದ್ರೆ ಏನೇನ್ ಕಳೆ ಬರುತ್ತೆ ಅದು ತೆಗಿತಾ ಇರಿ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಸಲ ಸ್ವಲ್ಪ ಕಳೆ ಏನು ವೇಸ್ಟ್ ಇದ್ರೆ ಅದನ್ನು ತೆಗಿತಾ ಇದ್ರೆ ಮತ್ತೆ ಆ ನ್ಯೂಟ್ರಿಯೆಂಟ್ಸು ಆ ಕಾಂಪಿಟಿಷನ್ ಇರಲ್ಲ. ಇಲ್ಲ ಅಂದ್ರೆ ಆ ಕಳೆ ಎಲ್ಲ ನ್ಯೂಟ್ರಿಯೆಂಟ್ಸ್ ತಗೊಂಡು ಎಲ್ಲ ಆಹಾರ ಅದು ತಗೊಂಡ್ಬಿಡುತ್ತೆ. ಈಗ ನೋಡಿ ಎಲ್ಲ ಆಹಾರ ಗಿಡಕ್ಕೆ ಎಷ್ಟೆಷ್ಟು ಗಿಡಕ್ಕೆ ಬೇಕೋ ಅಷ್ಟೇ ತಗೊಳಕ್, ಅದಕ್ಕಿಂತ ಜಾಸ್ತಿ ಗಿಡ ತಗೊಳ್ಳೋದೇ ಇಲ್ಲ. ಇನ್ನೊಂದು ರೋಗಕ್ಕೆ ನಾವು ಯೂಸ್ ಮಾಡೋದು ದಶಪರ್ಣಿ ಅರ್ಕ್ ಅಂತ. ನಾವು ಅಂದ್ರೆ ಎಲೆ ಸುಮಾರು ಹತ್ತು ಎಲೆ ಯೂಸ್ ಮಾಡ್ತೀವಿ. ಆ ಎಲೆ ಟೂ ಹಂಡ್ರೆಡ್ ಲೀಟರ್ಸ್ ನೀರಲ್ಲಿ ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ಬಿಡ್ತೀವಿ, ಎರಡು ಎರಡು ಕೆ ಜಿಸ್. ಅದರಲ್ಲಿ ಏನಿರುತ್ತೆ, ಹೊಂಗೆ ಎಲೆ ಇರುತ್ತೆ, ಆಮೇಲೆ ಡ್ರಮ್ ಸ್ಟಿಕ್ ಎಲೆ ಇರುತ್ತೆ, ಆಮೇಲೆ ಲಂಟಾನ ಲಂಟಾನ ವೇಸ್ಟ್ ಇರುತ್ತೆ, ವೀಡ್ ಅಂತ. ರೈತರ ಹತ್ರ ರೋಡ್ ಸೈಡಲ್ಲೇ ಸುಮಾರು ಲೆಂಟಾನ ಸಿಗತ್ತೆ, ಲಂಟಾನ ಕಮರ ಅಂತ ಹೇಳ್ತೀವಿ. ಸೊ ಆ ಎಲೆ ತಗೊಂಡು ಈ ಥರ ಸುಮಾರು ಎತ್ ಹತ್ತು ವೆರೈಟಿ ಸಿಗತ್ತೆ. ನೀರ್ ಹತ್ರನೂ ಕೆಲವು ಬೆಳೀತಾ ಇರತ್ತೆ, ಅದೆಲ್ಲ ಎರಡು ಎರಡು ಕೆ ಜಿಸ್ ತಗೊಂಡು ಇದ್ರಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿ ಕೊಲ್ತಾದ್ಮೇಲೆ ಒಂದು ತಿಂಗಳು ಬಿಡಬೇಕು. ಅದು ಬಯೋಪೆಸ್ಟಿಸೈಡ್ಸ್, ಏನೇನೋ ರೋಗ ಬಂದರೆ ಅದನ್ನು ನಾವು ಹಾಕ್ಬಿಟ್ರೆ ಅದು ಹೋಗ್ಬಿಡುತ್ತೆ. ಅಂದರೆ ರಿಕ್ವೈರ್ಮೆಂಟ್ ಅಂದರೆ ಒಂದು ತಿಂಗಳಿಗೆ ಎರಡು ಸತಿನೇ ಹಾಕೋದು ಅಷ್ಟೇ. ಸೊ ಅದು ಹಾಕಿದ್ರೆ ಮತ್ತೆ ಏನು ರೋಗನೂ ಬರಲ್ಲ. ಆ್ಯಂಡ್ ಸ್ಟೇಕಿಂಗ್, ಈ ಥರ ನಾವು ಸ್ಟೇಕಿಂಗ್ ಕೊಡಬೇಕಾಗತ್ತೆ. ಯಾಕಂದರೆ ಈಗ ಏನಿರುತ್ತೆ ಕೆಳಗೆ ಅದೇನು ಇಫೆಕ್ಟ್ ಆಗಬಾರ್ದು. ಕರೆಕ್ಟಾಗಿ ಟೈಮಲ್ಲಿ ತಾವು ಎಲ್ಲ ಸ್ಟೇಕಿಂಗ್ ಕೊಡ್ತಾ ಇದ್ದೀರಾ, ಸೊ ಆ ಥರ ಕೊಡಬೇಕು. ಮತ್ತು ಪ್ರೀತಿಯಿಂದ ನೋಡಿಕೊಂಡ್ರೆ ತಾನೇ ಬಂದ್ಬಿಡುತ್ತೆ. ಯಾಕಂದರೆ ಇವತ್ತು ಏನಾಗಿದೆ, ಕ್ಯಾನ್ಸರ್ ಟ್ರೈನ್ಸ್ ಆಗಿಬಿಟ್ಟಿದೆ ಸುಮಾರು. Delhi, Punjab cancer trains, Kerala cancer trains, ಸುಮಾರು ರೈತರು ಕೆಮಿಕಲ್ಸ್ ಹಾಕಿ ಹಾಕಿ ಅವ್ರಿಗೇನೆ ಹೆಲ್ತ್ ಎಫೆಕ್ಟ್ ಆಗಿ ಸುಮಾರು ರೈತರಿಗೆ ಈಗ ಕ್ಯಾನ್ಸರ್ ಬಂದ್ಬಿಟ್ಟಿದೆ. ಒಂದು ಸ್ಟಡೀಸಲ್ಲಿ ಕೇಳಿದ್ದೀನಿ, ನೂರು ರೈತರಲ್ಲಿ ಏಳು ರೈತರಿಗೆ ಕ್ಯಾನ್ಸರ್ ಎಫೆಕ್ಟ್ ಆಗ್ತಾ ಇದೆ. ಈಗ ನಡುವೆ ಜಾಸ್ತಿ ಆಗ್ತಾ ಇದೆ, ಕೆಲವು ಸ್ಟಡೀಸಲ್ಲಿ ಮಾಡಿದ್ದಾರೆ ಆ್ಯಂಡ್ ಅದರಲ್ಲಿ ಇದು ಕಂಡು ಹಿಡ್ದಿದ್ದಾರೆ. ಸೊ ಹಾಗಾಗಿ ನಮಗೆ ಎಚ್ಚರಿಕೆ ಇರಬೇಕು. ಯಾಕಂದರೆ ನಾವು ನಮ್ಮ ಹೆಲ್ತಾಗ ನೋಡಿಕೊಂಡ್ರೆ ನಾವು ಏನು ಬೆಳಿತೀವಿ, ನಾವು ಬೇರೆಯವ್ರಿಗೆ ಕೊಡಬೇಕಾದ್ರೆ ಅದನ್ನು ಆಹಾರ ಶುದ್ಧಾಗಿರ್ಬೇಕಲ್ಲ. ಯಾಕಂದರೆ ನಾವು ಅಷ್ಟು ಕೆಮಿಕಲ್ಸ್ ಅಂದರೆ ಗಿಡಕ್ಕೆ ಎಷ್ಟು ಬೇಕು ತಗೊಳತ್ತೆ, ಜಾಸ್ತಿ ನಾವೇನು ಹಾಕಕ್ಕೆ ಹೋದರೆ ಗಿಡ ಯಾವತ್ತೂ ತಗೊಳಲ್ಲ. ನಾವು ಆಲ್ರೆಡಿ ಮುಂಚೆ ಸುಮಾರು ವರ್ಷ ಮುಂಚೆ ಈ ಸ್ಟಡೀಸು ಮಾಡಿದ್ದೀವಿ. ಎಷ್ಟ ಗಿಡಕ್ಕೆ ಬೇಕು ಅಷ್ಟೇ nitrogen, phosphorus, potassium, macronutrients, micronutrients ತಗೊಳುತ್ತೆ. ನಾವು ಜಾಸ್ತಿ ಕೊಟ್ಟರೆ ಗಿಡ ಯಾವತ್ತೂ ಜಾಸ್ತಿ ತಗೊಳ್ಳಲ್ಲ. ನಮ್ಮ ಭೂಮಿ ಪರೀಕ್ಷೆ ಮಾಡಿ ನಮ್ಮ ಸಾಯಿಲಲ್ಲಿ ನಮ್ಮ ಸಾಯಿಲ್ ಕ್ವಾಲಿಟಿ, ಮಣ್ಣಿನ ಕ್ವಾಲಿಟಿ ಭಾಳ ಮುಖ್ಯ. ಯಾಕಂದ್ರೆ ನಾವು ಏನು ಮಾಡಿದ್ರು ಫಸ್ಟ್ ನಮ್ಗೆ ಗೊತ್ತಾಗಬೇಕು. ಇದೇ ಸಸ್ಟೈನಬಿಲಿಟಿ. ಯಾಕಂದರೆ ಎಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ರಿಚ್ ಆಗಿರುತ್ತೆ, ಆರ್ಗ್ಯಾನಿಕ್ ಕಾರ್ಬನ್ ಎಲ್ಲಿಂದ ಬರುತ್ತೆ? ಆರ್ಗ್ಯಾನಿಕ್ ಕಾರ್ಬನ್ ನ್ಯೂಟ್ರಿಯೆಂಟ್ಸಿಂದ ಬರುತ್ತೆ. ಅಂದರೆ ನಮ್ಮದು ಏನೇನು ವೇಸ್ಟ್ ಇರುತ್ತೆ, ಎರೆಹುಳ ಗೊಬ್ಬರ ಅಥವಾ ಎಫ್ ವೈ ಎಮ್ಮು, ಏನೇನು ಗೊಬ್ಬರ, ಡಿಫ್ರೆಂಟ್ ಟೈಪ್ಸ್ ಗೊಬ್ಬರ ಇರುತ್ತೆ, ಅದರಿಂದ ನಿಮಗೆ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಕಾರ್ಬನ್. ಇನ್ನೊಂದು ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚಾಗಿ ಬರೋದು ಬಯೋಚಾರಿಂದ. ಸೊ ಈ ಥರ ಯಾವ್ದ್ಯಾವ್ದು ನಾವು ಯೂಸ್ ಮಾಡ್ತೀವಿ ಅದೇ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಬರುತ್ತೆ ಸಾಯಿಲಲ್ಲಿ. ಎಲ್ಲಿ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನು ಚೆನ್ನಾಗಿರುತ್ತೆ, ಸೀಕ್ವೆಸ್ಟ್ರೇಷನು ಚೆನ್ನಾಗಿರುತ್ತೆ, ಕಾರ್ಬನ್ ಸೀಕ್ವೆಸ್ಟ್ರೇಷನ್.
ಹೀಗೆ ತಜ್ಞರು ತಿಳಿಸಿದಂತೆ ಪರಿಸರ ಸ್ನೇಹಿಯಾಗಿ ಮಣ್ಣಿನ ಆರೋಗ್ಯ ಕಾಪಾಡಿಕೊಂಡು ಸಾವಯವ ಕೃಷಿ ಮಾಡಬೇಕು. ಸಾಮಾಜಿಕ ಅರಣ್ಯೀಕರಣದ ಅಭಿವೃದ್ಧಿಗೆ ಆದ್ಯತೆ ನೀಡಿ ಪರಿಸರ ಸಂರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಬೇಕಾಗಿದೆ.
ರೈತರಿಗೆ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ವಿಪುಲವಾದ ಅವಕಾಶಗಳಿವೆ. ಹೊಸ ತಳಿಗಳು ಮತ್ತು ತಾಂತ್ರಿಕತೆಗಳ ಅಭಿವೃದ್ಧಿಯಿಂದ ರೈತರಿಗೆ ಕೃಷಿ ಸುಲಭವಾಗಿದೆ. ಈ ನಿಟ್ಟಿನಲ್ಲಿ ಹಣ್ಣಿನ ಬೆಳೆಗಳನ್ನು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಬೆಳೆಯುವುದರಿಂದ ರೈತರಿಗೆ ಅನೇಕ ಅನುಕೂಲಗಳಿವೆ. ರಬಕವಿ ಬನಹಟ್ಟಿ ತಾಲೂಕಿನ ತೆರದಾಳದ ರೈತ ಧರಪ್ಪ ಪರಪ್ಪ ಕಿತ್ತೂರ ಅವರು ವಿವಿಧ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಹಾಗೆಯೇ ಬಾಳೆಯನ್ನ ಮುಖ್ಯ ಬೆಳೆಯಾಗಿ ಬೆಳೆಯುತ್ತಿದ್ದಾರೆ. ಇವರ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಬಾಳೆ ಬೇಸಾಯದ ಅನುಭವವನ್ನ ತಿಳಿಯೋಣ. ಮಳೆಯಾಶ್ರಿತ ಹಾಗೂ ನೀರಾವರಿ ವ್ಯವಸ್ಥೆಗಳಲ್ಲಿ ಬೆಳೆಗಳನ್ನ ಬೆಳೆಯುತ್ತಿದ್ದಾರೆ. ಬಾಳೆ ಬೆಳೆಗೆ ಹನಿ ನೀರಾವರಿಯ ಮೂಲಕ ನೀರು ಪೂರೈಸುತ್ತಿದ್ದಾರೆ. ತಜ್ಞರ ಸಲಹೆ ಮತ್ತು ಮಾರ್ಗದರ್ಶನದಲ್ಲಿ ಸಾವಯವ ಕೃಷಿಗೆ ಹೆಚ್ಚು ಒತ್ತು ನೀಡುತ್ತಿರುವ ಧರಪ್ಪ ಅವರು ತಮ್ಮ ಬಾಳೆ ಬೆಳೆಗೆ ಸಾವಯವ ಪದಾರ್ಥಗಳಾದ ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಬೇವಿನ ಮೂಲದ ಉತ್ಪನ್ನಗಳು ಹಾಗೂ ಹಂತ ಹಂತವಾಗಿ ಜೀವಾಣು ಗೊಬ್ಬರಗಳನ್ನು ಅಗತ್ಯಕ್ಕನುಸಾರ ಪೂರೈಕೆ ಮಾಡುತ್ತಿದ್ದಾರೆ.
ಕಳೆದ ನಾನು ಮೂವತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿಯಿಂದ ಸಾವಯವ ಕೃಷಿಯನ್ನು ಮಾಡ್ತಾಯಿದ್ದೀನಿ. ಟೋಟಲ್ ನನ್ನ ಕ್ಷೇತ್ರ ಒಂದು ಕಡೆ ಎಂಟು ಎಕರೆ, ಇನ್ನೊಂದು ಕಡೆ ಏಳು ಎಕರೆ, ಎರಡು ನಮ್ಮ ಕ್ಷೇತ್ರ ಬರ್ತಾವೆ. ಏಳು ಎಕರೆ ಕ್ಷೇತ್ರದಲ್ಲಿ ಆಲ್ರೆಡಿ ನನ್ನ ಕಡೆ ಸಮಗ್ರ ಕೃಷಿ ಮಾಡೋದ್ರಿಂದ ಅಲ್ಲಿ ಒಂದು ಎಕರೆ ಅರಿಶಿನ ಐತಿ, ಒಂದು ಮೂರು ನಾಲ್ಕು ಎಕರೆ ಕಬ್ಬು ಐತಿ, ಒಂದು ಎಕರೆ ರೇಷ್ಮೆ ಐತಿ, ಮತ್ತು ಒಂದು ಒಂದೂವರೆ ಎಕರೆ ತರಕಾರಿ ಐತಿ. ಅಲ್ಲಿ ಹಲವಾರು ಬೆಳೆಗಳನ್ನ ಮಾಡ್ಕೊಂಡು ಮತ್ತು ಈ ಬಾಳೆ ಇದ್ದಿದ್ದು ಪ್ಲಾಟು ನಂದು ಇದ್ದದ್ದು ಇಲ್ಲಿ ಎಂಟು ಎಕರೆ ಕ್ಷೇತ್ರ. ಎಂಟು ಎಕರೆ ಒಳಗೆ ನಾಲ್ಕು ನಾಲ್ಕೂವರೆ ಎಕರೆ ನಾನು ಬಾಳೆ ನಾಟಿ ಮಾಡೀನಿ ಮತ್ತು ಒಂದು ಮೂರು ಎಕರೆ ಕಬ್ಬು ಐತಿ. ಇಲ್ಲಿ ಒಂದು ಬೋರ್ವೆಲ್ ಮೇಲೆಲ್ಲ ನಾವು ಹನಿ ನೀರಾವರಿ ಮುಖಾಂತರ ನಾವು ಇದನ್ನು ನೀರಾವರಿ ಮಾಡ್ತಾಯಿದ್ದೀವಿ. ಇದಕ್ಕೆ ಇದಕ್ಕಿಂತ ಮುಂಚೆ ನಾನು ಹತ್ತು ಹತ್ತೊಂಬತ್ತು ತೊಂಬತ್ತೊಂದನೇ ಇಸ್ವಿಯಿಂದ ನಾನು ಸಾವಯವ ಕೃಷಿ ಮಾಡೋದಕ್ಕಿಂತ ಮುಂಚೆ ನಾನು ಒಬ್ಬ ಗೊಬ್ಬರ ವ್ಯಾಪಾರಿ, ಅಂದ್ರೆ ಫರ್ಟಿಲೈಸರ್ ಡೀಲರ್ನ. ಅದ್ರಾಗ ಒಂಥ ದುಷ್ಪರಿಣಾಮ ಅರು ಅರಿತುಕೊಂಡು ನಾನು ಸಾವಯವ ಕೃಷಿಗೆ ನಾನು ಮೊರೆ ಹೋದೆ. ಯಾಕಂದ್ರೆ ಈಗ ಯಾವತ್ತಿದ್ರೂ ಸಾವಯವ ಕೃಷಿನ, ಯಾಕಂದ್ರೆ ನಮ್ಮ ಪೂರ್ವಜರಿಂದ ಬಂದಂಥ ಕೃಷಿ ಸಾವಯವ ಕೃಷಿ. ಯಾಕಂದ್ರೆ ಅವಾಗ ಯಾವುದು ಯಾವುದೇ ರಾಸಾಯನಿಕ ಕೀಟನಾಶಕ ಯಾರೂ ಬಳಕೆ ಮಾಡ್ತಾರಿಲ್ಲ, ಮತ್ತು ಒಳ್ಳೆಯ ಆಹಾರ ಇತ್ತು, ಒಳ್ಳೆ ಜಮೀನು ಸತ್ವವಾದಂಥ ಜಮೀನಿತ್ತು, ಮತ್ತು ಒಳ್ಳೆಯ ಆರೋಗ್ಯ ಇತ್ತು. ಇದನ್ನೆಲ್ಲ ಮನಗಂಡಾಗ ನನಗೆ ತೊಂಬತ್ತು ಒಂದನೇ ಇಸ್ವಿಯೊಳಗೆ ನಾನು ಕೆಲವೊಂದು ವಿಜ್ಞಾನಿಗಳನ್ನು ಅಥವಾ ಕೃಷಿ ಇಲಾಖೆ, ತೋಟಗಾರಿಕೆ ಮತ್ತು ಇಂಥ ಹಲವಾರು ವಿಜ್ಞಾನಿಗಳನ್ನ ಸಂಪರ್ಕ ಮಾಡಿದಾಗ ಈ ನಾವು ರಾಸಾಯನಿಕ ಮತ್ತು ಕೀಟನಾಶಕ ಬಳ ಬಳಕೆ ಮಾಡೋದ್ರಿಂದ ನಮಗೆ ಹಿಂದಿನ ನಾಳೆ ಭೂಮಿಗೆ ಸಮಸ್ಯೆ ಆಕತಿ ಮತ್ತು ಭೂಮಿ ಬಂಜಾರ ಆಕತಿ ಮತ್ತು ನಮ್ಮಲ್ಲಿ ಇರುವಂಥ ಆರ್ಗ್ಯಾನಿಕ್ ಕಾರ್ಬನ್ ಕಡಿಮೆ ಆತಂದ್ರೆ ಮುಂದೆ ಭೂಮಿ ಸತ್ತು ಹೊರ್ತು ಉಳಿಯಂಗಿಲ್ಲ. ನಾವು ಏನೇ ಮಾಡಿದ್ರು ಕೆಮಿಕಲ್ ಹೈ ಕೆಮಿಕಲ್ ಕೊಟ್ಟು ಬೆಳೆಸಿ ಮತ್ತು ಅದನ್ನು ವಿಷಮುಕ್ತ ಆಹಾರ ನಾವು ಮಾಡ್ಬೇಕಾಕತೈತಿ ತಿಳ್ಕೊಂಡು ಅದು ನನಗೆ ಮನವರಿಕೆ ಆದಾಗ ರಾಸಾಯನಿಕ ಅಂಗಡಿ ನಾವು ಗೊಬ್ಬರ ಅಂಗಡಿ ಬಂದ್ ಮಾಡಿ ನಾನು ಹತ್ತೊಂಬತ್ತು ತೊಂಬತ್ತು ಒಂದನೇ ಇಸ್ವಿಯಿಂದ ಸಾವಯವ ಕೃಷಿಗೆ ನಾನು ಒತ್ತು ಕೊಟ್ಟೆ.
ಬಾಳೆಯಲ್ಲಿ ಅಂತರ ಬೆಳೆಯಾಗಿ ಕೊತ್ತಂಬರಿ ಸೊಪ್ಪನ್ನ ಬೆಳೆದಿರುವ ಇವರು ಏಕಬೆಳೆ ಪದ್ಧತಿಗೆ ಬದಲಾಗಿ ರೈತರು ಬಹುಬೆಳೆ ಪದ್ಧತಿಯಲ್ಲಿ ಸಮಗ್ರ ಕೃಷಿಯನ್ನ ಕೈಗೊಂಡು ಆಗಾಗ ಬೆಳೆ ಪರಿವರ್ತನೆಯನ್ನೂ ಕೂಡ ಮಾಡುವುದು ಅತ್ಯಗತ್ಯ ಎನ್ನುತ್ತಾರೆ.
ಹೋದ ವರ್ಷ ನಾವು ಆ ಕಡೆ ಈ ಕಡೆ ಕೆಲವೊಂದು ನೆಟ್ನಾಗ ಮತ್ತು ಬೇರೆ ಬೇರೆ ಜಿ ನೈನ್ ಬ ಇವರೇನು ಉತ್ಪಾದನೆ ಮಾಡುವಂಥ ಲ್ಯಾಬ್ಗಳು ಎನ್ಕ್ವೈರಿ ಮಾಡಿದಾಗ ಬಾಳೆ ಪ್ಲಾಂಟೇಶನ್ ಭಾಳ ಕಡಿಮೆ ಇತ್ತು. ಹಿಂಗಾಗಿ ನಾ ಹೋದ ಸಲ ನಾವು ಆಗಸ್ಟ್ ಎಂಡಿಗೆ ನಾವು ಇದನ್ನು ಬಾಳೆ ನಾಟಿ ಮಾಡೀನಿ. ಯಾಕಂದ್ರೆ ಇದ್ರ ಇದರಲ್ಲಿ ನಾನು ಒಂದು ಎಕರೆಗೆ ಎಲ್ಲರೂ ನಾ ಜನರಲ್ಲಾಗಿ ನಾಟಿ ಮಾಡಿದ್ರೆ ಆರು ಐದು ಮತ್ತು ಆರು ಆರು ಹಿಂಗೆ ನಾಟಿ ಮಾಡ್ತಾರೆ. ಆರು ಐದು ಅಂದ್ರೆ ಹದಿನಾಲ್ಕು ನೂರ ಐವತ್ತೆರಡು ಸಸಿ ಕೊಡ್ತಾವೆ. ಆರು ಆರು ಪ್ಲ್ಯಾಂಟ್ ಮಾಡಿದ್ರೆ ಹನ್ನೆರಡು ನೂರು ಕೊಡ್ತಾವೆ. ಇದ್ರೊಳಗೆ ನಾವು ಯಾಕಂದ್ರೆ ಅಲ್ಲಿ ಆ ಬಾಳೆ ಅಲ್ಲಿ ಸಿಕ್ಕಾಪಟ್ಟೆ ದಮ್ ಅಂದ್ರೆ ಮೂವತ್ತು ಕಿಲೋ ಮೂವತ್ತೈದು ಕಿಲೋ ಹಿಂಗೆ ಬಾ ಬಾಳೆ ಬರೋದ್ರಿಂದ ನಮ್ಮ ಲೋಕಲ್ ಮಾರ್ಕೆಟಿಗೆ ಸಮಸ್ಯೆ ಆಗತ್ತೆ. ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ವ್ಯಾಪಾರಿಗರು ಹೆಂಗಿದಾರೆ, ಅವ್ರು ಹೆಂಗೆ ಮೊನೋಪಲಿ ಹೆಂಗೆ ಅವ್ರ ವಿಚಾರ ಐತೆ ಅಂದ್ರೆ ಅವ್ರಿಗೆ ನಮ್ಗಿಂತ ನಾವು ಬೆಳೆದಕ್ಕಿಂತ ಅವ್ರಿಗೆ ಲಾಭ ಜಾಸ್ತಿ ಬರ್ಬೇಕು ಅಂದ್ರೆ ನಮ್ಮ ಕಡೆ ಒಯ್ಯಾಕೆ ಬರ್ತಾರೆ. ಹೆಂಗಪ್ಪ ಅಂತಂದ್ರೆ ಈಗ ಅವ್ರು ಕೆ ಜಿ ಮೇಲೆ ತೊಗೊಂಡು ಡಜನ್ ಮೇಲೆ ಮಾರಾಟ ಮಾಡ್ತಾರೆ. ಈಗ ಒಂದು ಡಜನು ಎರಡು ಕೆ ಜಿ ಇದ್ರೂ ಐವತ್ತು ರೂಪಾಯಿನ, ಮೂರು ಕೆ ಜಿದು ಐವತ್ತು ರೂಪಾಯಿ, ಯಾಕಂದ್ರೆ ಅವ್ರ ಲಾಭ ಕಡಿಮೆ ಆಕತಿ. ಹಾಂ ನಿಟ್ಟಿನೊಳಗೆ ಇದ್ರಾಗ ಏನಾದರೂ ಚೇಂಜಸ್ ಮಾಡ್ಬೇಕಂತ ಹೇಳಿ ನಾನು ಏನು ಮಾಡಿತ್ತಂದ್ರೆ ಇದನ್ನು ನಾ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಒಂದು ಬಾಳೆ ನಾಟಿ ಮಾಡುವಂಥ ವ್ಯವಸ್ಥೆ ಮಾಡ್ಕೊಂಡು, ಯಾಕಂದ್ರೆ ನಾಲ್ಕು ಫೂಟಿನೂ ಕಂಟಿನ್ಯೂ ನಾಲ್ಕು ನಾವು ಸಾಲು ಬಿಟ್ಟೆವು, ನಾಲ್ಕು ಫುಟಿಗೆ ಒಂದು ನಾಲ್ಕು ಫುಟ್ ಎರಡು ಸಾಲ ಹಚ್ಕೊಂಡು ಒಂದು ಸಾಲು ಗ್ಯಾಪ್ ಮಾಡಿದ್ವಿ ನಾವು. ಒಂದು ಸಾಲು ಗ್ಯಾಪ್ ಮಾಡಿದಾಗ ಟೋಟಲ್ ನಮಗೆ ಒಂದು ಎಕರೆಗೆ ಹದಿನೆಂಟುನೂರು ಸಸಿ ನಾನು ನಾಟಿ ಮಾಡ್ಕೊಂಡೀನಿ. ಈಗ ಎವರೇಜ್ ನಾವು ತೆಗೆದ್ರೆ ನಮ್ದು ಒಂದು ಬಾಳೆಗೊನೆ ಕನಿಷ್ಠ ಅಂದ್ರೆ ಇಪ್ಪತ್ತು ಕೆ ಜಿ ಬರುತ್ತೆ. ಇಪ್ಪತ್ತು ಕೆ ಜಿ ಮೂವತ್ತಾರು ಟನ್ ಆಗ್ತದೆ. ಇಪ್ಪತ್ತು ಕೆ ಜಿ ಮೇಲೂ ಅದಾವೆ, ಇಪ್ಪತ್ತು ಕೆ ಜಿ ಸ್ವಲ್ಪ ಪ್ರಮಾಣದಾಗ ಕಡಿಮೆನೂ ಅದಾವೆ. ಎವರೇಜ್ ಆನ್ ಆ್ಯಂಡ್ ಎವರೇಜ್ ಮೂವತ್ತಾರರಿಂದ ನಲ್ವತ್ತು ಟನ್ ಒಂದು ಎಕರೆದಾಗ ನನಗೆ ಇಳುವರಿ ಬರ್ತೈತಿ. ಮತ್ತು ಲೋಕಲ್ ವ್ಯಾಪಾರಿಗಾರ ಸದ್ಯಕ್ಕೆ ಯಾಕಂದ್ರೆ ಇದಕ್ಕೆ ಡಿ ರೋಗದ ಬಾಧೆ ನಮ್ಗೆ ಕಡಿಮೆ ಅನ್ಸೈತಿ. ಮತ್ತು ಇದಕ್ಕೆ ನಾವು ಯಾವುದೇ ಕೆಮಿಕಲ್ ಆ ಥರ ಇದು ಬಾಳೆಹಣ್ಣು ನಾವು ಯೂಸ್ ಮಾಡಿಲ್ಲ. ಏಯ್ಟಿ ಪರ್ಸೆಂಟು ನಾನು ಸಾವಯವ ಕೃಷಿ ಒಳಗೆ ನಾ ಇದನ್ನು ಬೆಳೆದೀನಿ. ಮತ್ತು ಒಂದು ಇಪ್ಪತ್ತು ಪರ್ಸೆಂಟ್ ಎಲ್ಲಿ ಅವಶ್ಯಕತೆ ಆಯಿತು ಅಲ್ಲಿ ನನಗೆ ಕೈ ಬಿಡಿದೆ. ಯಾಕಂದ್ರೆ ನಾವು ಇದು ಲೋಕ ನಾವೇನು ಸಾವಯವ ಮಾರ್ಕೆಟ್ ಅಂತ ನಾವು ಇದು ಮಾರಾಟ ಮಾಡ್ತಾಯಿಲ್ಲ. ಇನ್ನು ಲೋಕಲ್ ಮಾರ್ಕೆಟ್ ಮಾಡೋದ್ರಿಂದ ನಾವು ಇದಕ್ಕೆ ಒಂದು ಇಪ್ಪತ್ತು ಪರ್ಸೆಂಟ್ ಕೆಮಿಕಲನ್ನು ನಾವು ಮಾತ್ರ ಕೊಟ್ಟಿದ್ದೆವು. ಯಾಕಂದ್ರೆ ಇದ್ರಾಗ ಇಪ್ಪತ್ನಾಲ್ಕು ಸ್ಕ್ವೇರ್ ಫೀಟ್ದಿಂದ ಹದಿನೆಂಟು ನೂರು ಸಸಿ ಕೊಡ್ತಾವೆ. ಆ ಲೆಕ್ಕದೊಳಗೆ ಮತ್ತು ಒಂದು ನೀವು ಆರು ಐದು ಮತ್ತು ಆರು ಆರು ಹಚ್ಚಿದಾಗ ಸಿಕ್ಕಾಪಟ್ಟೆ ವೇಟ್ ಬರ್ತಾವೆ. ಬಂದಾಗ ಅವನ ಗೊನೆಗಳು ಕಟ್ಟೋದು ಒಂದು ಒಂದು ಸಮಸ್ಯೆ ಆಕತಿ. ಕಮ್ಮಿ ಅಂದರು ಒಂದು ಗೊನೆಗೆ ನಾವು ಅದನ್ನು ಆಧಾರವಾಗಿ ಅಥವಾ ಕಂಬ ಕೊಡ್ಬೇಕು, ಪ್ಲಾಸ್ಟಿಕ್ ಪಟ್ಟಿ ಕಟ್ಟು ಹಿಂಗೇನಾದರೂ ಅದ್ರ ಕಮ್ಮಿ ಅಂದರು ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಒಂದು ಗೊನೆ ಅದು ಸದೃಢವಾಗಿ ಕಟಾವು ಮಾಡ್ದಾಗ ನಿಂದ್ರಿಸ್ಬೇಕಂದ್ರೆ ಅಷ್ಟು ಖರ್ಚು ಬರ್ತದೆ. ಇದ್ರಾಗ ನಮ್ದು ಆ ಬಾಧೆ ಅದೇ ನಮಗೆ ಬರಂಗಿಲ್ಲ. ಯಾಕಂದ್ರೆ ಇದು ಭಾಳ ಆದ್ರೆ ಎಷ್ಟು ಒಂದು ಇಪ್ಪತ್ತು ಕೆ ಜಿ ಗೊನೆ ಬರುತ್ತೆ, ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೆರಡು ಕೆ ಜಿ ಬರೋದ್ರಿಂದ ಆ ಬಾಧೆ ಇದ್ರಾಗ ಬರಂಗಿಲ್ಲ. ಮತ್ತು ಈ ನಾವು ಪಟ್ಟಾ ಪದ್ಧತಿ ಬಾಳೆ ಮಾಡೋದ್ರಿಂದ ಎರಡು ಗೊನೆಗಳು ಗ್ಯಾಪ್ ಇದ್ದು ಹೊರಗಡೆ ಬಾಳೆ ಬರ್ತಾವೆ. ಅಕಸ್ಮಾತ್ ಏನೋ ಕಟ್ಟೋದು ಬಂದ್ರು ಅವೆರಡು ಕೂಡಿಸಿ ಕಟ್ಟಿಬಿಟ್ರೆ ಅದು ನೀಟಾಗಿ ನಿಂದಿರ್ತೈತಿ. ಮತ್ತು ಇದು ಈಗ ಕಮ್ಮಿ ಅಂದ್ರೂ ಕೂಡ ನಾನು ಇಲ್ಲಿ ತನಕ ಅಂದ್ರೆ ನಾನು ಇದಕ್ಕೆ ಉಪಯೋಗಿಸಿದಂದ್ರೆ ಮೊದಲು ಇದಕ್ಕಿಂತ ಮುಂಚೆ ನಾವು ಜ ಜೈವಿಕ ಹಾಕಿದ್ದು ಅದನ್ನೆಲ್ಲ ಇಲ್ಲೇ ಮಲ್ಚ್ ಮಾಡಿ ಅದನ್ನೆಲ್ಲ ಗೊಬ್ಬರ ಕನ್ವರ್ಟ್ ಮಾಡಿ ನಾವು ಇದಕ್ಕೆ ನೇಗಿಲು ಸಿಕ್ಕಾಪಟ್ಟೆ ಒಳ್ಳೆ ಭೂಮಿ ತಯಾರಿ ಮಾಡ್ಕೊಂಡಿದ್ದು. ತಯಾರು ಮಾಡ್ಕೊಂಡು ಇದಕ್ಕೆ ತಿಪ್ಪಿ ಗೊಬ್ಬರ ಕೊಟ್ಟದ್ದು. ತಿಪ್ಪಿ ಗೊಬ್ಬರ ಆದ್ಮೇಲೆ ಇದಕ್ಕೆ ನಾಲ್ಕು ಪುಟ್ಟಿ ಒಂದು ಸಾಲು ಬಿಟ್ಟು ಒಂದು ನಾಲ್ಕು ಪುಟ್ಟಿ ಒಂದೊಂದು ಕುಣಿ ತೆಗೆದು ಆ ಕುಣಿ ಒಳಗೆ ಮತ್ತೊಂದು ಸ್ವಲ್ಪ ಎರಡು ಗೊಬ್ಬರ ಬೇವಿನ ಹಿಂಡಿ ತಿಪ್ಪಿ ಗೊಬ್ಬರ ಹಾಕಿ ಅದನ್ನು ನಾವು ನಾಟಿ ಮಾಡ್ಕೊಂಡಾಗ ಮಾಡ್ಕೊಂಡು ಆಮೇಲೆ ಇದನ್ನು ನಾನು ಹಚ್ಚಿದ ಒಂದು ಎಂಟು ದಿವಸ ನಂತರ ಒಂದು ಇದ್ರಾಗ ಟೋಟಲ್ ಎಲ್ಲನೂ ನಮ್ಮ ಇಡೀ ಪ್ಲಾಟ್ನಾಗ ಕೊತ್ತಂಬರಿ ಅಂತರ್ಬೆಳೆ ಮಾಡ್ಕೊಂಡಿದ್ದು. ಕೊತ್ತಂಬರಿ ಅಂತರ್ಬೆಳೆ ಕನಿಷ್ಠ ಅಂದರು ನನಗೆ ಆ ಟೈಮ್ದಾಗ ಒಂದು ಇಪ್ಪ ಮೂವತ್ತು ಕೆ ಜಿ ಹಾಕೊಂಡಿದ್ದು ಒಂದು ಐ ನಲ್ವತ್ತೆಂಟು ಸಾವಿರ ರೂಪಾಯಿ ಕೊತ್ತಂಬರಿಯಿಂದ ಅದೇ ಬಂದೈತಿ. ಅದನ್ನು ತೊಗೊಂಡು ಮತ್ತೆ ನೆಕ್ಸ್ಟ್ ಮತ್ತೊಂದು ಸಲ ನಾವು ಎಪ್ಪತ್ತು ಕೆ ಜಿ ಹಾಕಿದ್ದು ಟೋಟಲ್ ಎಲ್ಲ ಇಡೀ ಪ್ಲಾಟಲ್ಲಿ ಹಾಕಿದಾಗ ಆಗ ಎಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ಎರಡು ಇದರಲ್ಲಿ ಅಂತರ್ಬೆಳೆ ನಾವು ಕೊತ್ತಂಬರಿ ಅಂದ್ರೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಒಂದು ನಲ್ವತ್ತೆಂಟು ಸಾವಿರ ರೂಪಾಯಿ ಟೋಟಲ್ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ನನಗೆ ಇದ್ರಾಗ ಕೊತ್ತಂಬರಿಯಿಂದ ನನಗೆ ಆದಾಯ ಬಂದೈತಿ. ಪ್ಲಸ್ ಈಗ ನಾವೇನು ಖರ್ಚು ಮಾಡಿದ್ವಿ ಮೊದಲು ಅದು ಎಲ್ಲ ಕೊತ್ತಂಬರಿ ಒಳಗನ ನಾನು ಖರ್ಚು ತೆಗ್ದಾನಿ. ಟೋಟಲ್ ಒಂದು ಲೆಕ್ಕಲ್ಲ ನಿಮ್ಗೆ ಹೇಳ್ಬೇಕಂತಂದ್ರೆ ಈಗ ನಾವು ಐದನೇ ತಿಂಗಳಿಗೆನ ಮರಿ ಕಾದೋದು, ಎಲ್ಲರೂ ಗೊನೆ ಹೋಗದ್ಮೇಲೆ ಮರಿ ಕಾಯ್ತವ್ರು, ನಾವು ಐದನೇ ತಿಂಗಳಿಗೆ ನಾವು ಮರಿ ಕಾಯ್ದ್ರಿಂದ ಇದು ನಾನು ನೆಕ್ಸ್ಟ್ ಜೂನ್ ಜುಲೈ ಆಗಸ್ಟ್ ಒಳಗೆ ನಾನು ನೆಕ್ಸ್ಟ್ ಮತ್ತೆ ನಾನು ಮರಿಗಿಡ ಕಟಾವು ಬರೋಂಗೆ ಪ್ಲ್ಯಾನ್ ಮಾಡಿ ನಾನು ಇದನ್ನು ಪ್ಲ್ಯಾನ್ ಮಾಡೀನಿ.
ಸಾವಯವ ಕೃಷಿಯನ್ನ ಮಾಡುವುದರಿಂದ ರೈತರು ತಮ್ಮ ಜಮೀನಿನ ಫಲವತ್ತತೆಯನ್ನ ಸುಸ್ಥಿರವಾಗಿಟ್ಟುಕೊಳ್ಳಬಹುದು ಹಾಗೂ ಬೇಸಿಗೆಯ ಸಮಯದಲ್ಲಿ ನೀರಿನ ಅಭಾವದಲ್ಲೂ ಭೂಮಿಯಲ್ಲಿ ತಕ್ಕ ಮಟ್ಟಿಗೆ ತೇವಾಂಶವನ್ನ ಕಾಪಾಡಿಕೊಳ್ಳಬಹುದಾಗಿದೆ.
ಬೇಸಿಗೆ ಒಳಗೆ ಈ ಸಲ ಮಳೆಗಾಲ ಕಮ್ಮಿ ಇರೋದ್ರಿಂದ ನನಗೆ ನೀರಿಂದ ಸಮಸ್ಯೆ ಬಂದಾಗ ನಾನು ಒಂದು ತಿಂಗಳಿದ್ರಾಗ ಇದಕ್ಕೆ ನೀರು ತುಂಬ ಕಡಿಮೆ ಆಯ್ತು. ಆದರೂ ಕೂಡ ನನ್ನ ಬಾಳೆ ಈ ಸದೃಢವಾಗಿ ಯಾಕೆ ನಿಂತೈತೆ ಅಂದ್ರೆ ನಾನು ಆರ್ಗ್ಯಾನಿಕ್ ಕಾರ್ಬನ್ ತುಂಬ ಒಳ್ಳೆಯದ್ರಿಂದ ಮತ್ತು ಭೂಮಿ ಫಲವತ್ತಾಗಿರೋದ್ರಿಂದ ಈ ಒಳ್ಳೆ ಬೆಳೆ ಬಂದೈತೆ ಅಂತ ನನಗೆ ಹೇಳಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ. ಈ ಥರ ಅದಕ್ಕೆ ನಾನು ಆರ್ಗ್ಯಾನಿಕ್ ಒಳಗೆ ನಾವು ಸಾವಯವ ಒಳಗೆ ಜಾಸ್ತಿ ಅಂದ್ರೆ ನಾವೀಗ ಗೋಕೃಪಾಮೃತ ಕೊಟ್ಟದೆವು, ಮತ್ತು ಪ್ಲಸ್ ಜೀವಾಮೃತ ಕೊಟ್ಟದೆವು, ಮತ್ತು ಡ್ರಿಪ್ಪಿನ ಮುಖಾಂತರ ಸೋಡೋಮೊನಾಸ, ಟ್ರೈಕೋಡರ್ಮ ಮತ್ತು ವ್ಯಾಮ ಹಿಂಗೆ ಹಲವಾರು ಜೀವಾಣುಗಳನ್ನ ಇದ್ರ ಇದನ್ನು ಕೊಟ್ಟು ನಾವು ಬದುಕಿಸಿ ಒಂದು ಒಳ್ಳೆ ಲಾಭ ತೊಗೊಂಡ್ರೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೇ ಬೆಳೆ ಮಾಡ್ಬೇಕಾದ್ರೆ ಅದು ಪೂರ್ವ ಪೂರ್ವತನ ಸರ್ವೆ ಮಾಡಿ ಅದಕ್ಕೆ ಮಾರ್ಕೆಟಿಗೆ ಯಾವ ಟೈಮ್ದಾಗ ಅನುಕೂಲ ಆಗುತ್ತೆ ಅನ್ನೋಂಗಿಲ್ಲ ನಾವು ಸರ್ವೆ ಮಾಡಿ ನಮ್ಗೆ ದ ದಸರಾ, ದೀಪಾವಳಿ ಮತ್ತು ಗಣೇಶ ಚೌತಿ, ದೀಪಾವಳಿ ಎಂಡ್ ಆಗುವಂಗೆ ನಾವು ಪ್ಲ್ಯಾನ್ ಮಾಡಿ ಇದು ಮಾಡಿದ್ದಕ್ಕೆ ನನಗೆ ಈ ಸದ್ಯಕ್ಕೆ ಆಲ್ರೆಡಿ ಈ ಇಲ್ಲಿವರೆಗೂ ಒಂದು ಇಪ್ಪತ್ತು ಟನ್ ಹಾರ್ವೆಸ್ಟ್ ಮಾಡಿ ನಾ ಹದಿನೆಂಟು ಸಾವಿರ ರೂಪಾಯಿದಂಗೆ. ನೆಕ್ಸ್ಟ್ ಮತ್ತೆ ಈಗ ಟೋಟಲ್ ಲೆಕ್ಕ ತೆಗೆದ್ರೆ ಒಂದು ಗಿಡಕ್ಕೆ ನನಗೆ ಇಪ್ಪತ್ತು ಕೆ ಜಿ ಎವ್ರಿ ಲೆಕ್ಕ ತೆಗೆದ್ರೆ ಮೂರುನೂರ ಅರವತ್ತು ರೂಪಾಯಿ ನನಗೆ ಲಾಭ ಬರ ಇದು ಇಳುವರಿ ಬರತೈತಿ. ಆದ್ರೆ ನಾನು ಮಾಡಿದ ಖರ್ಚು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ, ಮೂರು ಲಕ್ಷ ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿಂದ ನಾಲ್ಕು ಲಕ್ಷ ರೂಪಾಯಿ ನಾನು ಟೋಟಲ್ ನಾಲ್ಕು ಸವಾ ಸವಾ ನಾಲ್ಕು ಎಕರೆಗೆ ನಾನು ಖರ್ಚು ಮಾಡೀನಿ. ಕನಿಷ್ಠ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ನನಗೆ ಇದ್ರಾಗ ಬರ್ತೈತಿ. ಒಂದು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಆದ್ರೂ ಒಂದು ನೆಟ್ ಇಪ್ಪತ್ತು ಇಪ್ಪತ್ತೊಂದು ಲಕ್ಷ ರೂಪಾಯಿ ನನಗೆ ಇದರ ಆದಾಯ ಬರ್ತೈತಿ.
ಒಟ್ಟಾರೆಯಾಗಿ ಧರಪ್ಪ ಪರಪ್ಪ ಕಿತ್ತೂರ ಅವರು ವ್ಯವಸ್ಥಿತವಾಗಿ ಬಾಳೆ ಹಾಗೂ ಸಮಗ್ರ ಕೃಷಿಯಲ್ಲಿ ವಿವಿಧ ಬೆಳೆಗಳನ್ನು ಬೆಳೆದು ಉತ್ತಮ ಇಳುವರಿ ಪಡೆಯುತ್ತಿದ್ದಾರೆ. ಇತರೆ ರೈತರು ಕೂಡ ಇವರಂತೆ ಮಾರುಕಟ್ಟೆಯ ಬೇಡಿಕೆಗೆ ಅನುಸಾರ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸುವ ಮೂಲಕ ಬೆಳೆದು ಕೃಷಿಯಲ್ಲಿ ಸದೃಢರಾಗಬಹುದಾಗಿದೆ.